ಈ 13 ಸ್ಥಳದ ಬಳಿಕ ಮತ್ತಷ್ಟು ಸ್ಥಳದಲ್ಲಿ ಶೋಧ ನಡೆಸ್ತಾರ? ಅನಾಮಿಕ ದೂರುದಾರ ಮಾರ್ಕ್ ಮಾಡದಂತ 13 ಸ್ಥಳ ಕಾರ್ಯಾಚರಣೆ ನಡೀತಾ ಇದೆ 11ನೇ ಸ್ಥಳದಲ್ಲಿ. ಈ ಕಾರ್ಯಾಚರಣೆ ಪೂರ್ತಿ ಮುಗಿದ ನಂತರ ಮತ್ತಷ್ಟು ಸ್ಥಳದಲ್ಲಿ ಶೋಧ ನಡೆಸಲಾಗುತ್ತಾ? 13 ಸ್ಥಳಗಳನ್ನ ಬಿಟ್ಟು ಬೇರೆ ಸ್ಥಳಗಳಲ್ಲಿ ಶೋಧಕ್ಕೆ ದೂರುದಾರ ಮನವಿ ಮಾಡಿದ್ದಾರೆ. ಬೇರೆ ಸ್ಥಳಗಳಲ್ಲಿ ಖಂಡಿತ ಮೃತದೇಹ ಇದೆ ಅಂತ ಅನಾಮಿಕಾ ಹೇಳ್ತಾ ಇರೋದು. ಬೇರೆ ಕಡೆಯೂ ಶವ ಹೂತಿಟ್ಟಿದ್ದೀನಿ ಅಂತ ಅನಾಮಿಕ ದೂರುದಾರ ಹೇಳ್ತಾ ಇದ್ದಾರೆ. ಅನಾಮಿಕ ದೂರುದಾರನ ಪರ ವಕೀಲರು ಕೂಡ ಮನವಿ ಮಾಡಿದ್ದಾರೆ. ಬೇರೆ ಬೇರೆ ಕಡೆಯೂ ಕೂಡ ಕೆಲವೊಂದಷ್ಟು ಸ್ಥಳಗಳಿದೆ, ಅಲ್ಲಿ ಶೋಧ ನಡೆಸಬೇಕು ಅಂತ ಪುತ್ತೂರು ಉಪವಿಭಾಗಾಧಿಕಾರಿ ಸ್ಟೆಲ್ಲಾ ವರ್ಗೀಸ್ಗೆ ಮನವಿ ಮಾಡಿದ್ದಾರೆ. ವಕೀಲರ ಮನವಿಯನ್ನ ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ ತಿರಸ್ಕರಿಸಿದ್ದಾರೆ. SIT ಸೂಚಿಸಿದ್ರೆ ಮಾತ್ರ ಬೇರೆ ಸ್ಥಳದಲ್ಲಿ ಶೋಧನೆ ನಡೆಯುತ್ತೆ. ಸದ್ಯಕ್ಕೆ 13 ಸ್ಥಳದಲ್ಲಿ ಮಾತ್ರ ಶೋಧ ಅಂತ ಸ್ಟೆಲ್ಲಾ ವರ್ಗೀಸ್ ಹೇಳಿದ್ದಾರೆ. ಈಗ ಈ 13 ಸ್ಥಳ ಏನ್ ಮಾರ್ಕ್ ಆಗಿದೆ, ಕಾರ್ಯಾಚರಣೆ ಮುಗಿದ ನಂತರ what next? ಬೇರೆ ಬೇರೆ ಸ್ಥಳಗಳಲ್ಲೂ ಕೂಡ ಕಾರ್ಯಾಚರಣೆ ನಡೆಯುತ್ತಾ? ಕಾರ್ಯಾಚರಣೆ ನಡೆಸಬೇಕು ಅಂತ ಅನಾಮಿಕ ದೂರುದಾರನ ಪರ ವಕೀಲರು ಮನವಿ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ಭರತ್ರಾಜ್ ಇದ್ದಾರೆ ಸಂಪರ್ಕದಲ್ಲಿ. ಭರತ್ರಾಜ್, ಈಗ 13 ಪಾಯಿಂಟ್ಗಳಲ್ಲೂ ಪೂರ್ತಿ ಕಾರ್ಯಾಚರಣೆ ಮುಗಿದ ನಂತರ what next? ಯಾಕಂದ್ರೆ ಈ 13 ಪಾಯಿಂಟ್ಗಳಲ್ಲೂ ಶವಗಳು ಇದ್ದೇ ಇದೆ ಅಂತ ಕಾನ್ಫಿಡೆಂಟ್ ಆಗಿ ದೂರುದಾರ ಹೇಳಿದ್ದು, ಆದ್ರೆ ಸಿಕ್ಕಿದ್ದು ಒಂದರಲ್ಲಿ ಮಾತ್ರ. ಇನ್ನು ಎರಡರಲ್ಲಿ ಏನಾಗುತ್ತೆ ಅನ್ನೋದು ಕಾದ್ ನೋಡ್ಬೇಕು. ಬಟ್ ಈಗ ಅವರ ಪರ ವಕೀಲರು ಹೇಳ್ತಾ ಇರೋದು ಬೇರೆ ಬೇರೆ ಸ್ಥಳಗಳಲ್ಲೂ ಕೂಡ ಆತ ಶವಗಳನ್ನ ಹೂತಿದ್ದಾನೆ, ಅಲ್ಲೂ ಕಾರ್ಯಾಚರಣೆ ನಡಿಬೇಕು ಅಂತ. ಈ ಬಗ್ಗೆ ಯಾವ ರೀತಿಯಾದ ಅಭಿಪ್ರಾಯ ಬರ್ತಾ ಇದೆ?
ಶ್ವೇತಾ, ಈ 13 ಜಾಗಗಳು ಮುಗಿದ ನಂತರ ಮುಂದಿನ ಕೆಲಸ ಏನು ಅನ್ನುವಂಥದ್ದು ಅದು SIT ವಿವೇಚನೆಗೆ ಬಿಟ್ಟಂಥದ್ದು. ಯಾಕಂದರೆ ಇದನ್ನು ಸಹಾಯಕ ಆಯುಕ್ತರಾಗಲಿ ಮತ್ತೊಬ್ಬರಾಗಲಿ ನಿರ್ಧಾರ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಒಬ್ಬ ಸಹಾಯಕ ಅಧಿಕಾರಿಯನ್ನು ಮ್ಯಾಜಿಸ್ಟ್ರೇಟ್ ದರ್ಜೆ ಅಧಿಕಾರಿ ಮತ್ತು ಈ ಪ್ರಕ್ರಿಯೆಗಳಿಗೆ ಕಾನೂನಾತ್ಮಕ ಮುದ್ರೆಗಳನ್ನು ಒತ್ತುವ ಕಾರಣಕ್ಕೋಸ್ಕರ ಅವರು ಗುರುತಿಸಿದ 13 ಜಾಗಗಳ ಉತ್ಖನನ ಪ್ರಕ್ರಿಯೆಗಳಲ್ಲಿ ಮಾತ್ರ ಅವರು ಭಾಗಿಯಾಗಬಹುದೇ ವಿನಃ ಅವರು ಮುಂದಿನ ಅಷ್ಟು ಪ್ರಕ್ರಿಯೆಗಳಲ್ಲಿ ಅವರು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಿಲ್ಲ. ಹಾಗಾಗಿ 13ರಲ್ಲಿ ಮಾತ್ರ ಈಗ ಸಹಾಯಕ ಆಯುಕ್ತರ ನಿರ್ಧಾರಗಳು ಅಂತಿಮವಾಗಿರುತ್ತೆ ಮತ್ತು ಆ ಪ್ರಕ್ರಿಯೆಗಳಿಗೆ ಕಾನೂನಿನ ಮುದ್ರೆಯನ್ನು ಒತ್ತುವಂಥದ್ದು ಮತ್ತು ಮುಂದಿನ ಆ ಕಾನೂನು ಪ್ರಕ್ರಿಯೆಗಳಲ್ಲಷ್ಟೇ ಅದು ಚಾಲ್ತಿಯಲ್ಲಿರುವಂಥದ್ದು. ಹಾಗಾಗಿ ಮುಂದೆ ಏನು ನಿರ್ಧಾರವನ್ನು 13 ಆದಮೇಲೆ ಏನು ಅನ್ನುವಂಥದ್ದನ್ನು ಅದು SIT ತೆಗೆದುಕೊಳ್ಳಬೇಕು ಮತ್ತು ಅದರ ವಿವೇಚನೆಗೆ ಬಿಟ್ಟಂಥದ್ದು. ಒಂದಷ್ಟು ವಿಶ್ಲೇಷಣೆಗಳನ್ನಷ್ಟೇ ನಾವು ಮಾಡಬಹುದು. ಅಂದರೆ 13ರ ನಂತರ ಸತ್ಯಾಸತ್ಯತೆ ಪರಿಶೀಲನೆಗೆ ಮತ್ತು ಸತ್ಯಶೋಧನೆಗೂ ಕೂಡ SIT ಇಳಿಯುವ ಸಾಧ್ಯತೆಗಳಿವೆ. ಯಾಕಂದರೆ ಆರಂಭದಲ್ಲಿ 39/25 ಈ ಪ್ರಕರಣ ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗಿತ್ತು. ಆ ಸಂದರ್ಭದಲ್ಲೂ ಕೂಡ ಉತ್ಖನನಕ್ಕೆ ಸಂಬಂಧಪಟ್ಟ ಆಗ್ರಹಗಳು ಬಂದಾಗ ಆಗಿನ SP Arun ಅವರು ಹೇಳಿದ್ದಂಥದ್ದು ದೂರುದಾರನ ಬ್ರೈನ್ ಮ್ಯಾಪಿಂಗ್ ಅಥವಾ ಸುಳ್ಳು ಪತ್ತೆ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಕ್ರಿಯೆಗಳನ್ನು ನಡೆಸಿ ನಾವು ಉತ್ಖನನ ಮಾಡ್ತೀವಿ ಅನ್ನುವಂಥದ್ದು. ಆದರೆ ಈಗ ಅವರ ಆಗ್ರಹಗಳಿಗೆ ಒಪ್ಪಿ ಅದರ ಆಗ್ರಹಗಳಂತೆ ಈಗ ದೂರುದಾರ ಹೇಳಿರುವ ಜಾಗಗಳಲ್ಲಿ ಪ್ರಕ್ರಿಯೆಗಳಾಗಿದೆ. ಒಂದರಲ್ಲಿ ಸಿಕ್ಕಿದೆ, ಅದು ಇನ್ನು 3 ಜಾಗಗಳಲ್ಲಿ ಆಗಬೇಕಾಗಿರುವಂಥದ್ದು. ಹಾಗಾಗಿ ಆ ಎಲ್ಲ ಪ್ರಕ್ರಿಯೆಗಳು ಮುಗಿದ ನಂತರ ಒಂದ ಆತರನ್ನ ಕಸ್ಟಡಿಗೆ ಪಡೆದುಕೊಂಡು ಮುಂದಿನ ವಿಚಾರಣೆಗಳನ್ನು SIT ನಡೆಸಬಹುದು ಅಥವಾ ಇದೇ ಹೇಳಿದ ಹಾಗೆ ಸುಳ್ಳು ಪತ್ತೆ ಪರೀಕ್ಷೆಗಳಾಗಿರ್ಬೋದು, ಬ್ರೈನ್ ಮ್ಯಾಪಿಂಗ್ನಂತಹ ಬೇರೆ ಬೇರೆ ತಂತ್ರಜ್ಞಾನಗಳ ಮೊರೆ ಹೋಗ್ಬೋದು, ಅದು ದೂರುದಾರನ ಒಪ್ಪಿಗೆ ಇದ್ದಲ್ಲಿ ಮಾತ್ರ ಅನ್ನುವಂಥದ್ದು ಕೂಡ ಗಮನಾರ್ಹವಾದ ಅಂಶ. ಈ ಎಲ್ಲ ಪ್ರಕ್ರಿಯೆಗಳನ್ನು ನಡೆಸಿದ ನಂತರವೂ ಕೂಡ, ಅಂದ್ರೆ ಇದು ಅವರ ಒಂದು ಹಂತಗಳಲ್ಲಷ್ಟೇ ಇರುತ್ತೆ, ಆದರೆ ಆ ಬಳಿಕ ಮತ್ತಷ್ಟು ಜಾಗಗಳನ್ನು ಗುರುತಿಸಬಹುದು, ಆ ಸಾಧ್ಯತೆಗಳು ಕೂಡ ಬಹಳ ನಿಚ್ಚಳವಾಗಿದೆ. ಯಾಕಂದ್ರೆ ನೂರಾರು ಶವಗಳು ಅನ್ನುವಂಥದ್ದನ್ನು ಆತ ದೂರಿನಲ್ಲಿ ಲಿಖಿತವಾಗಿ ದಾಖಲು ಮಾಡಿದ್ದಾನೆ. ಹಾಗಾಗಿ ಕೇವಲ 13ರಲ್ಲೇ ಒಂದು ನಿರ್ಧಾರಕ್ಕೂ ಕೂಡ SIT ಬರುತ್ತೆ ಅನ್ನುವಂಥದ್ದನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮತ್ತೆ ಒಂದು 15 ಸ್ಥಳಗಳನ್ನು ಗುರುತಿಸಿ ಅಲ್ಲಿನ ಉತ್ಖನನ ಪ್ರಕ್ರಿಯೆಗಳನ್ನು ಆರಂಭಿಸಿದ್ರು ಕೂಡ ಅಚ್ಚರಿ ಇಲ್ಲ ಅನ್ನುವಂಥದ್ದು. ಇದೆಲ್ಲದರ ಜೊತೆ ಜೊತೆಗೆ ಬೇರೆ ಬೇರೆ ರೀತಿಯಾದಂಥ ತನಿಖೆ, ಅಂದ್ರೆ ಇನಿಷಿಯಲ್ ಒಂದಷ್ಟು ಇನ್ಕ್ವೈರಿಗಳನ್ನು, ಅಂದ್ರೆ ಆತ ಯಾರ ಹೆಸರುಗಳನ್ನು ಉಲ್ಲೇಖ ಮಾಡಿದ್ದಾನೆ ಆ ಹೆಸರುಗಳನ್ನು ತನಿಖೆಗೆ ಒಳಪಡಿಸುವ ಮೂಲಕ, ಅಂದ್ರೆ ವಿಚಾರಣೆಗೆ ಒಳಪಡಿಸುವ ಮೂಲಕ ತನಿಖೆ ನಡೆಸಲಿಕ್ಕೆ ಸಾಕ್ಷ್ಯಗಳಿಲ್ಲ. ಹಾಗಾಗಿ ಪರ್ಸನ್ ಆಫ್ ಇಂಟ್ರೆಸ್ಟ್ ಮೇಲೆ ಕೆಲವೊಬ್ಬರ ಮೇಲೆ ವಿಚಾರಣೆಗಳನ್ನು ನಡೆಸುವಂತ ಸಾಧ್ಯತೆಗಳಿದೆ. ಯಾಕಂದ್ರೆ ಆತ ಕೊಟ್ಟ ಹೆಸರುಗಳನ್ನ ಮತ್ತು ಆ ಹೆಸರುಗಳು ನಿಜವಾ ಮತ್ತು ಅವರ ಆ ಸಂದರ್ಭಗಳಲ್ಲಿ ಕೆಲಸ ಮಾಡ್ತಾ ಇದ್ದದ್ದು ಅಥವಾ ಅವರು ಕೊಡುವ ಹೇಳಿಕೆಗಳ ಆಧಾರದ ಮೇಲೆ ಈತನನ್ನ ಅಡಿಷನಲ್ ಆಗಿ ವಿಚಾರಣೆಗೆ ಒಳಪಡಿಸುವಂತ ಸಂದರ್ಭಗಳು ಕೂಡ ಅನೇಕ ಸಂದರ್ಭಗಳಲ್ಲಿ ಇಂಥ ತನಿಖೆಗಳಲ್ಲಿ ಆಗುತ್ತೆ. ಆದರೆ ಆರಂಭದಲ್ಲಿ ಮುಖ್ಯವಾಗಿ ಈತನ ಹೇಳಿಕೆಗಳನ್ನೇ ಬಹಳ ಗಂಭೀರವಾಗಿ SIT ಪರಿಗಣನೆಗೆ ತೆಗೆದುಕೊಂಡಿದೆ. ಅದರ ಜೊತೆಗೆ 10ರ ಉತ್ಖನನದವರೆಗೂ ಕೂಡ ಈವರೆಗೂ ಯಾವುದೇ ಅಪಸ್ವರ ಬರದಂತೆ ಮತ್ತು ಯಾವುದೇ ರೀತಿಯಾದ ಅಸಮಾಧಾನವೂ ಎದುರಾಗದಂತೆ ಅವರು ತನಿಖೆಯನ್ನು ಮುಂದುವರಿಸಿಕೊಂಡು ಹೋಗಿದ್ದಾರೆ. ಆತ 3 ಫೀಟ್ ಹೇಳಿದಲ್ಲಿ 6 ಫೀಟ್ ಅಗೆದಿದ್ದಾರೆ, 10 ಫೀಟ್ ಅಗಲಕ್ಕೆ ಆಗಿರುವಲ್ಲಿ 15 ಫೀಟ್ ಆಗದಂತ ಆಳಕ್ಕೆ ಅಂದ್ರೆ ಅಗಲಕ್ಕೆ ಆಗದಂತಹ ಉದಾಹರಣೆಗಳು ಕೂಡ ಇದೆ. ಒಟ್ಟು ಪ್ರಕರಣ ಇಷ್ಟೇ. ಈ ಪ್ರಕರಣದಲ್ಲಿ ಮುಂದೆ ಯಾವುದೇ ರೀತಿಯಾದಂತಹ ಪ್ರೊಸೀಜರ್ ಲ್ಯಾಪ್ಸ್ಗಳಾಗಬಾರ್ದು ಅಥವಾ ವಿವಾದಾತ್ಮಕ ಚರ್ಚೆಗಳಾಗಬಾರ್ದು. ಮುಂದಿನ ಅಷ್ಟು ಘಟನೆಗಳ ಸಂದರ್ಭಗಳಲ್ಲಿ ಮತ್ತು ಪ್ರಕ್ರಿಯೆಗಳ ಸಂದರ್ಭಗಳಲ್ಲಿ ಯಾರೂ ಕೂಡ SITಯನ್ನು ದೂರಬಾರ್ದು. ಅದರ ಜೊತೆಗೆ ಇನ್ ಫ್ಯೂಚರ್ನಲ್ಲಿ ಇದು ಟ್ರಯಲ್ ಸ್ಟೇಜ್ನಲ್ಲಿರುವಂಥದ್ದು, ಅಂದರೆ ಯಾವ ಟ್ರಯಲ್ ಸ್ಟೇಜ್ನ ತನಿಖಾ ಹಂತಗಳಿರುತ್ತೋ ಆ ತನಿಖಾ ಹಂತಗಳಲ್ಲಿ ನಡೆಸುವಂಥ ಅಷ್ಟು ಪ್ರಕ್ರಿಯೆಗಳು ಮುಂದಿನ ಇನ್ ಫ್ಯೂಚರ್ನಲ್ಲಿ ಇದು ಯಾವ ತನಿಖಾ ಏಜೆನ್ಸಿಗಳಿಗೆ ತನಿಖೆಗೆ ಹೋದ್ರು, ಬೈ ಎಕ್ಸಾಂಪಲ್ ನಾವು ಕಳೆದ ಬೇರೆ ಪ್ರಕರಣಗಳನ್ನು ಗಮನಿಸ್ತಾ ಹೋದರೆ ಇದೇ ಧರ್ಮಸ್ಥಳದಲ್ಲಿ ನಡೆದಂಥ ಪ್ರಕರಣ CIDಯಿಂದ CBIನವರೆಗೂ ಕೂಡ ಮುಟ್ಟಿತ್ತು. ಮುಂದಿನ ದಿನಗಳಲ್ಲಿ ಇದು SITಯಿಂದ CBIನವರೆಗೂ ಕೂಡ ಮುಟ್ಟಬಹುದು. ಅಂತಹ ಸಂದರ್ಭಗಳಲ್ಲಿ ಈಗ ನಡೆದಂಥ ಅಗೆತದ ಪ್ರಕ್ರಿಯೆಗಳೇ ಅಲ್ಲೂ ಕೂಡ ಹೋಗಿ ಸ್ಟ್ಯಾಂಡ್ ಆಗುವಂಥದ್ದು. ಆ ಸಂದರ್ಭಗಳಲ್ಲಿ ಇಂಥ ಇಲ್ಲಿ ಪಾಲಿಸಲಾದಂಥ ಕಾನೂನಿನ ಪ್ರಕ್ರಿಯೆಗಳು ಮತ್ತು ಕಾನೂನಿನ ಅಂಶಗಳು ಕೂಡ CBIನಲ್ಲೂ ಕೂಡ ಪ್ರಶ್ನೆಗೆ ಒಳಗಾಗುತ್ತವೆ. ಹಾಗಾಗಿ ಆ ಪ್ರಶ್ನೆಗಳು ಯಾವುದೂ ಕೂಡ ಉಳಿಯಬಾರದು ಅನ್ನುವ ಕಾರಣಕ್ಕಾಗಿ ಮತ್ತು ಗೊಂದಲಗಳನ್ನು ಯಾವುದೇ ಕಾರಣಕ್ಕಾಗೂ ಆಸ್ಪದ ಕೊಡದ ರೀತಿಯಲ್ಲಿ SIT ತನಿಖೆಯನ್ನು ನಡೆಸ್ತಾ ಇರುವಂಥದ್ದು. ಹಾಗಾಗಿ ದೂರುದಾರನ ಅಷ್ಟೂ ಆಗ್ರಹಗಳನ್ನು ಒಪ್ಪಿ ಮತ್ತು ಅಷ್ಟು ಒತ್ತಾಯಗಳನ್ನು ಮತ್ತು ಆತ ಹೇಳುವಂಥ ಏನು ಮನವಿಗಳೇನಿದೆ ಅದನ್ನು ಸ್ವೀಕರಿಸುವಂತಹ ಬಹಳ ಪ್ರಕ್ರಿಯೆಗಳನ್ನು ನಡೆಸ್ತಾ ಇದ್ದಾರೆ. ನಮಗೆ ಇವತ್ತು ಆರಂಭದಲ್ಲೇ ಒಂದು ವಿಚಾರ ಗಮನಕ್ಕೆ ಬಂತು. ಈ ಒಂದು ಜಾಗಕ್ಕೆ 11ನೇ ಸ್ಪಾಟ್ಗೆ ಹೋದಾಗಲೇ ಅವರ ಜೊತೆಗೆ ವಕೀಲರ ತಂಡ ಕೂಡ ಹೋಗಿತ್ತು. ವಕೀಲರ ತಂಡವು ಕೂಡ ಅವರ ಜೊತೆಗೆ ಹೋಗಿದ್ದಂಥದ್ದು ಮತ್ತು ಅವರು ಕೂಡ ಒಳಭಾಗಕ್ಕೆ 11ನೇ ಸ್ಪಾಟ್ನಲ್ಲಿ ಉತ್ಖನನ ಪ್ರಕ್ರಿಯೆಯನ್ನು ನಡೆಸುವ ಬದಲು ಕಾಡಿನ ಒಳಭಾಗಕ್ಕೆ ಹೋಗಿದ್ದಾರೆ. ಹಾಗಾಗಿ ಅಲ್ಲಿ ಏನಾಗ್ತಾ ಇದೆ ಮತ್ತು ಅಲ್ಲಿನ ಸದ್ಯದ ಚಿತ್ರಣ ಏನು ಅನ್ನುವಂಥದ್ದು ಕ್ಲಾರಿಟಿ ಸಿಗ್ತಾ ಇಲ್ಲ. ಒಟ್ಟು ಇಷ್ಟು ಹೊತ್ತಾಗಿದೆ ಅಂದ್ರೆ ಅಲ್ಲಿ ಯಾವುದಾದ್ರೂ ಜಾಗವನ್ನು ಆತ ಗುರುತಿಸಿದಾನ ಅನ್ನುವಂಥದ್ದು. ಹಾಗಾಗಿ ಗುರುತಿಸಲಿಕ್ಕೆ ಕಾನೂನುಗಳಲ್ಲಿ ಅವಕಾಶ ಇದೆಯಾ ಅನ್ನುವಂಥದ್ದು ನೋಡಿದ್ರೆ ಬಹುಶಃ ಅಲ್ಲಿ magistrate ದರ್ಜೆ ಅಧಿಕಾರಿ ಇದ್ದಾರೆ.
Okay,
ಹಾಗಾಗಿ ಗುರುತಿಸಿದ ಬಳಿಕ ಆತ ಆ ಪಾಯಿಂಟ್ಗಳ ಅಡಿಯಲ್ಲಿ ಅಲ್ಲಿ ಉತ್ಖನನ ನಡೆಯುವ ಸಾಧ್ಯತೆಗಳು ಕೂಡ ಇರುವಂಥದ್ದು. ಶ್ವೇತಾ.
thank you Bharathraj ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.